ಹಾಯ್ ಹಲೋ ಫ್ರೆಂಡ್ಸ್, ಇಷ್ಟವಿಲ್ಲದ ಮದುವೆ ಭಾಗ ನೂರ ಮೂವತ್ತೈದು. ನನ್ನನ್ನು ಅರ್ಥ ಮಾಡಿಕೊಂಡಷ್ಟು ನಿನ್ನ ಹೆಂಡತಿನ ಅರ್ಥ ಮಾಡ್ಕೊಂಡಿದ್ರೆ ಈಗ ನಿನ್ನ ಕೈಯಲ್ಲಿ ಮಗನೋ ಮಗಳೋ ಇರ್ತಿದ್ಲು. ಬಂದ್ಬಿಟ್ಟ ದೊಡ್ಡದಾಗಿ ನನಗೆ ಹೇಳೋಕೆ ಇಡಿಯಟ್ ಎಂದು ಗದರಿದ ತಾತನ ಪಕ್ಕ ಹೋಗಿ ಕುಳಿತ ಜೀವ. ನಿನ್ನೆ ಮೊನ್ನೆ ನನ್ನ ಹೆಂಡತಿಯನ್ನು ನಾನು ಅರ್ಥ ಮಾಡ್ಕೊಂಡಷ್ಟು ನೀವು ನಿಮ್ಮ ಹೆಂಡತಿಯನ್ನು ಅರ್ಥ ಮಾಡ್ಕೊಂಡಿದ್ದೀರೋ ಇಲ್ವೋ ಎಂದು ನಾಚಿಕೆಯಲ್ಲಿ ನುಡಿದವನನ್ನು ನೋಡಿ ದಿನಕರ್ ಮೊಮ್ಮಗನ ಕಿವಿ ಹಿಂಡಿದರು. ಥೂ ನಾಚಿಕೆಗೆಟ್ಟವನೇ, ಇದೆಲ್ಲ ನಮ್ಮೆದುರು ಹೇಳೋ ಮಾತೇನೋ? ಆದರೂ ಹೇಳ್ತೀನಿ ಕೇಳು, ನನ್ನ ಹೆಂಡತಿಯನ್ನು ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಕ್ಕೆ ನಾಲ್ಕು ಜನ ಮಕ್ಕಳಾಗಿದ್ದು. ನಿನ್ನ ಹಾಗೆ ಮದುವೆ ಆಗಿ ಒಂದೆರಡು ವರ್ಷ ಜಗಳವಾಡ್ತಾ ಕೂತಿರಲಿಲ್ಲ. ಅಂಜಲಿ, ನಿನ್ನ ಗಂಡನ ನಾಲಿಗೆಗೆ ಸ್ವಲ್ಪ ಬ್ರೇಕ್ ಹಾಕೋದನ್ನ ಹೇಳಿಕೊಡು ಎಂದಾಗ ತಾತನ ಮಾತಿಗೆ ಅಂಜಲಿ ತನ್ನವನ ಕಡೆ ನಮ್ಮ ಮರ್ಯಾದೆ ತೆಗೆಯಬೇಡವೋ ಎನ್ನುವಂತೆ ನೋಟ ಹರಿಸಿದರೆ ಜೀವ ಅವಳನ್ನು ನೋಡಿ ತಾತನ ಕೈಯಿಂದ ಕಿವಿ ಬಿಡಿಸಿಕೊಂಡನು. ನಮ್ಮ ವಿಷಯ ಬಿಡಿ ತಾತ, ಚಿಕ್ಕಪ್ಪನ ಬಳಿ ಮಾತಾಡಿದ್ರಾ, ಏನಂದ್ರು ಅಂತ ವರುಣ್ ಹಾಗೂ ಸಾಹಿತ್ಯ ಮದುವೆಯ ಬಗ್ಗೆ ವಿಚಾರಿಸಿದನು. ಎಲ್ಲ ನಿನ್ನಪ್ಪ ಮಾತನಾಡಿದ್ದು, ಅವನ ಬಳಿಯೇ ಕೇಳು, ನಾನು ಸ್ವಲ್ಪ ವಾಶ್ ರೂಮಿಗೆ ಹೋಗ್ತೀನಿ ಎನ್ನುತ್ತಾ ದಿನಕರ್ ಪ್ರತಿ ಸಲ ಮಗಳ ಮನೆಗೆ ಬಂದರೆ ತಾನು ಉಳಿಯುವ ಕೋಣೆಯತ್ತ ನಡೆದರೆ ಜಾನಿ ಅವರ ಜೊತೆ ನಡೆದನು. ಡ್ಯಾಡ್, ಚಿಕ್ಕಪ್ಪ ಏನಂದ್ರು ಅಂತ ಕುತೂಹಲದಲ್ಲಿ ತಂದೆಯತ್ತ ನೋಡಿದ. ಪ್ರತಾಪ್ ಏನು ಹೇಳ್ತಾನೆ? ಮಗನ ಪ್ರೀತಿಯ ಬಗ್ಗೆ ಕೇಳಿ ಎಲ್ಲ ಪೇರೆಂಟ್ಸ್ ರೀತಿ ಅವನಿಗೂ ಶಾಕ್ ಆಯಿತು. ಬಟ್ ಹುಡುಗಿ ಸಾಹಿತ್ಯ ಅಂತ ತಿಳಿದ ಮೇಲೆ ಖುಷಿಪಟ್ಟ. ವರುಣ್ ಮದುವೆಗೆ ಗಂಡ ಹೆಂಡತಿ ವಂದಿತಾ ಎಲ್ಲ ಒಪ್ಪಿಗೆಯಾಗಿದೆ. ಆದರೆ ವರುಣ್ ನೇರವಾಗಿ ಅವನ ಪ್ರೀತಿ ಹಾಗೂ ಮದುವೆಯ ಬಗ್ಗೆ ಹೇಳುವವರೆಗೂ ತಾವೇನು ಮಗನಲ್ಲಿ ಕೇಳಲ್ಲ ಎಂದಿದ್ದಾನೆ. ಹಾಗೆಯೇ ಕಲ್ಯಾಣಿ ಅಕ್ಕನ ಬಳಿ ಮಾತಾಡಿದೆ, ಅವರಿಗೂ ವರುಣ್ ಒಪ್ಪಿಗೆಯಾಗಿದ್ದಾನೆ. ಅವರು ಕೂಡ ಸಾಹಿತ್ಯ ತನ್ನಲ್ಲಿ ಪ್ರೀತಿಯ ವಿಷಯ ಹೇಳುವವರೆಗೂ ತಾನು ಈ ವಿಷಯದ ಬಗ್ಗೆ ಮಾತನಾಡುವುದಿಲ್ಲ ಎಂದಿದ್ದಾರೆ. ಕೊನೆಗೂ ನಿನ್ನ ಸ್ನೇಹಿತರ ಬಳಗದಲ್ಲಿ ಎಲ್ಲ ಮದುವೆ ಆದರೂ ನಿನ್ನ ಈ ಕುಚುಕು ದೋಸ್ತ್ ಮದುವೆ ಯಾವಾಗಂತೆ ಅಂದಾಗ ಆಗಿನಿಂದ ತಮ್ಮ ನಡುವೆ ಕುಳಿತಿದ್ದ ಮನು ನೋಡಿ ಕೇಳಿದರು. ಅವನ ಮದುವೆ ಅನ್ನುತ್ತಾ ಮುಂದೆ ಹೇಳಲು ಯೋಚಿಸುತ್ತಿದ್ದ ಮಗನನ್ನು ಗಮನಿಸಿ, ಜೈ ನನಗೆಲ್ಲ ಹೇಳಿದ್ದಾನೆ, ಅಂದರೆ ಇವನ ಮತ್ತೆ ಜಾನು ಲವ್ ಸ್ಟೋರಿ ಬಗ್ಗೆ ಅನ್ನುತ್ತಾ ಮನು ಅತ್ತ ನೋಡಿ ನಸುನಕ್ಕರು. ಅಂದರೆ ಡ್ಯಾಡ್, ಗಿರಿಧಾಮದಲ್ಲಿ ತಾತ ನೀವು ಸೇರ್ಕೊಂಡು ಮದುವೆ ಮಾತುಕತೆ ಮಾಡಿದ್ದಾ ಎಂದ ಮಗನ ಮಾತಿಗೆ ನಕ್ಕು. ಹಾಗೇನಿಲ್ಲ, ಮನು ಮತ್ತು ಜಾನು ಬಗ್ಗೆ ಜೈ ಮೊದಲಿಂದಲೇ ಹೇಳಿದ್ದ. ಮನು, ನಿನ್ನ ಮದುವೆ ವಿಷಯ ಈಗ ಮಾತಾಡೋದು ಬೇಡ. ಮೊದಲೇ ಮಗ ಮತ್ತು ದಿತ್ಯ ವಿಷಯದಲ್ಲಿ ಜೈ ತಲೆ ಕೆಡಿಸಿಕೊಂಡಿದ್ದಾನೆ. ಆ ಕೋಪಕ್ಕೆ ನಿಮ್ಮ ಮದುವೆ ಕ್ಯಾನ್ಸಲ್ ಮಾಡಿದ್ರೂ ಮಾಡ್ಬೋದು. ಸೊ ಎಲ್ಲ ಸರಿಯಾದ ಮೇಲೆ ನಾನೇ ಒಮ್ಮೆ ಮಾತಾಡ್ತೀನಿ.
ನೀವು ಮಾತಾಡ್ತಿರಿ, ನಾನು ಫ್ರೆಶ್ ಆಗಿ ಬರ್ತೀನಿ ಅಂತ ಗಂಗಾಧರ್ ಎದ್ದು ಅವರ ಕೋಣೆಯತ್ತ ನಡೆದರು. ಅಂಜಲಿ ಕೂಡ ದೀಪ ಹಚ್ಚಬೇಕು, ಮುಖ ತೊಳೆದು ಬರುತ್ತೇನೆಂದು ಕೋಣೆಯತ್ತ ನಡೆದರೆ ಜೀವ ಮತ್ತು ಮನು ಇಬ್ಬರೇ ಉಳಿದರು. ಕೋಣೆ ಸೇರಿದ ಅಂಜಲಿ ಫ್ರೆಶ್ ಆಗಿಯೇ ಹೊರ ಬಂದರೆ ಆಗಷ್ಟೇ ಕೋಣೆ ಒಳಗಡೆ ಬಂದ ಜೀವ ತನ್ನವಳನ್ನು ಬಾತ್ರೂಮಲ್ಲಿ ನೋಡಿ ಅಯಸ್ಕಾಂತ ಸೆಳೆದಂತೆ ಸೀದಾ ಅವಳತ್ತ ಹೆಜ್ಜೆ ಹಾಕಿ, ವೈಫಿ ಸ್ನಾನಾನೇ ಮಾಡ್ಬಿಟ್ಟಿದ್ದೀಯಾ? ಎಂದವನ ಕೆಣಕುವ ನೋಟಕ್ಕೆ ಸೊಂಟದ ಮೇಲೆ ಕೈಯಿಟ್ಟು ಮಧ್ಯಾಹ್ನ ಆಗಿದ್ದನ್ನ ನೆನಪಿಸಿಕೊಂಡು, ಎಲ್ಲ ನಿನ್ನಿಂದಾನೇ ಆಗಿದ್ದು, ಹೋಗು ನೀನು ಸ್ನಾನ ಮಾಡಿ ಬಾ ಅಂತ ಹತ್ತಿರ ಬರುತ್ತಿರುವವನನ್ನು ದೂರ ತಳ್ಳಿದಳು. ಅವಳ ಕೈ ಹಿಡಿದು ಅಲ್ಲೇ ಕಬೋರ್ಡಿಗೆ ಅವಳನ್ನು ಒರಗಿಸಿ ಅವಳಿಗೆ ಅಂಟಿಕೊಂಡು ನಿಂತನು. ಇಬ್ಬರೂ ಒಟ್ಟಿಗೆ ಸ್ನಾನ ಮಾಡೋಣ್ವಾ, ಬೇಕಾದ್ರೆ ನಾನು ಹೆಲ್ಪ್ ಮಾಡ್ತೀನಿ ಅಂದ. ಅವನಿಂದ ತನ್ನ ಕೈ ಬಿಡಿಸಿಕೊಂಡು, ನಿನ್ನ ಹೆಲ್ಪ್ ಏನಂತ ನನಗೆ ಗೊತ್ತು, ಸ್ವಲ್ಪ ಆಚೆ ಹೋಗು ಜೀವ, ಮೊದಲೇ ರೂಮ್ ಡೋರ್ ಹಾಕೋಲ್ಲ ನೀನು. ಅದರ ನಡುವೆ ಹೊತ್ತು ಗೊತ್ತು ಇಲ್ಲದ ಈ ರೊಮ್ಯಾನ್ಸ್ ಎಂದ ಕೂಡಲೇ ಅವಳನ್ನು ಬಿಟ್ಟು ಓಡಿ ಹೋಗಿ ಡೋರ್ ಲಾಕ್ ಮಾಡಿ ಬಂದು ಪುನಃ ಅವಳಿಗೆ ಅಂಟಿಕೊಂಡು ನಿಂತನು. ಈಗ ಡೋರ್ ಲಾಕ್ ಇದೆ, ಓಕೆನಾ ಎಂದ ಅವನ ನೋಟಕ್ಕೆ ನಾಚಿಕೆಯಲ್ಲಿ ತುಟಿ ಅರಳಿಸಿದವಳ ನೋಟಕ್ಕೆ ಸೋತವನು ಅವಳಧರಗಳನ್ನು ಬಂಧಿಸಿದ್ದ. ನಿಮಿಷಗಳ ಬಳಿಕ ಅಂಜಲಿಗೆ ಬಾತ್ರೂಮ್ ಸಡಿಲವಾದ ಅನುಭವವಾದಾಗ ಪಟ್ಟನೆ ಕಣ್ಬಿಟ್ಟವಳು. ಜೀವ ಕೈಗೆ ಪೆಟ್ಟು ಕೊಟ್ಟು, ನನಗೆ ಕೆಳಗಡೆ ಹೋಗಬೇಕು, ಊಟಕ್ಕೆ ಬೇರೆ ತಾತ ಮನು ಇದ್ದಾರೆ, ಏನಾದರೂ ಸ್ಪೆಷಲ್ ಮಾಡ್ತೀನಿ, ನಿನ್ನ ಈ ರೊಮ್ಯಾನ್ಸ್ ಏನಿದ್ರೂ ರಾತ್ರಿ ಊಟ ಆದ್ಮೇಲೆ ಇಟ್ಕೋ ಅಂತ ಅವನ ಕೈ ಸರಿಸಿದಳು. ಓಕೆ ಹಾಗಾದ್ರೆ, ತಾತ ಮನು ಇದ್ದಾರೆ, ನಾನು ಅವರೊಂದಿಗೆ ನೈಟ್ ಚಿಕ್ಕ ಪಾರ್ಟಿ ಮಾಡ್ಲಾ ಎಂದವನ ಟೀ ಶರ್ಟ್ ಹಿಡಿದು ಅವನನ್ನು ತನ್ನತ್ತ ಎಳೆದುಕೊಂಡು, ಎರಡು ದಿನದ ಹಿಂದೆ ಏನೋ ಜ್ಯೂಸ್ ಕುಡಿದಿದ್ದ ನೀನು, ಡಾಕ್ಟರ್ ಏನು ಹೇಳಿದ್ದಾರೆ ಗೊತ್ತಲ್ವಾ, ಇನ್ಮುಂದೆ ತಿಂಗಳಿಗೆ ಒಮ್ಮೆ ಮಾತ್ರ ನಿನಗೆ ಡ್ರಿಂಕ್ಸ್ ಪಾರ್ಟಿಗೆ ಅವಕಾಶ. ಅದನ್ನ ಬಿಟ್ಟು ಪದೇ ಪದೇ ಡ್ರಿಂಕ್ಸ್ ಮಾಡಿ ಈ ಕೋಣೆ ಒಳಗಡೆ ಬಂದ್ರೆ ನೆಕ್ಸ್ಟ್ ಡೇ ನನ್ನ ಲಗೇಜೆಲ್ಲ ಗಿರಿಧಾಮಕ್ಕೆ ಶಿಫ್ಟ್ ಆಗುತ್ತೆ ಅಂತ ತುಸು ಗಂಭೀರವಾಗಿ ಹೇಳಿದ ಮಡದಿಯ ಮಾತಿಗೆ ಕಣ್ತೇಲಿಸಿದನು. ಓಕೆ, ಇವತ್ತು ಡ್ರಿಂಕ್ಸ್ ಮಾಡೋಲ್ಲ, ಅದರ ಬದಲಾಗಿ ನನಗೇನೋ ಬೇಕು ಎಂದವನ ಕಣ್ಣೋಟವನ್ನು ಅರ್ಥ ಮಾಡಿಕೊಂಡವಳು, ಪ್ಲೀಸ್ ಜೀವ, ಈಗಷ್ಟೇ ಸ್ನಾನ ಮಾಡಿ ಬಂದಿದ್ದೀನಿ, ದೀಪ ಹಚ್ಚಬೇಕು, ಕತ್ತಲೆಯಾಗಿದೆ ನೋಡು ಎಂದರೂ. ಅವನ ತುಟಿಗಳು ಅವಳ ಮುಖದ ಮೇಲೆಲ್ಲ ಹರಿದಾಡಲು ಶುರುವಾಗಿತ್ತು. ಜೀವ ಸಿಹಿಯಾದ ಕಾಟಕ್ಕೆ ಅವಳ ತನು ನವಿರಾಗಿ ಕಂಪಿಸುತ್ತಾ ಅವನಿಗೆ ಸಹಕರಿಸಲು ಶುರು ಮಾಡಿದಾಗ ಅವಳಧರಕ್ಕೆ ಮತ್ತೊಮ್ಮೆ ಮುತ್ತಿಗೆ ಹಾಕಿ ತನ್ನ ಮನದಣಿಯ ಅವಳನ್ನು ಮುದ್ದಿಸಿ.
ಮುಂದಿನದು ರಾತ್ರಿಗಿರಲಿ ಎನ್ನುತ್ತಾ ಅಂಜಲಿಯನ್ನು ಬಿಟ್ಟು ವಾಶ್ ರೂಮ್ ಸೇರಿದನು. ಜೀವ ವರ್ತನೆ ನೆನೆದು ನಾಚುತ್ತಾ ಬಟ್ಟೆ ಬದಲಿಸಿ ಇನ್ನೇನು ಕೋಣೆಯಿಂದ ಹೋಗಬೇಕು ಎನ್ನುವಾಗ ಅವಳ ಮೊಬೈಲ್ ರಿಂಗಣಿಸಿತು. ಸ್ಕ್ರೀನ್ ಮೇಲಿನ ಹೆಸರು ನೋಡಿ ನಗುತ್ತಾ ಕಾಲ್ ರಿಸೀವ್ ಮಾಡಿ. ಹಾಯ್ ಐಶು ಮೇಡಂ, ಹೇಗಿದ್ದೀರಾ ಅನ್ನುತ್ತಾ ಗೆಳತಿ ಐಶ್ವರ್ಯ ಬಳಿ ಮಾತಿಗಿಳಿದಳು. ನಿಮಿಷಗಳ ಕುಶಲೋಪರಿ ಮಾತುಕತೆಯ ಬಳಿಕ ಐಶ್ವರ್ಯ ಹೇಳಿದ ವಿಷಯಕ್ಕೆ ವಾಟ್? ತಲೆ ಕೆಟ್ಟಿದೆಯಾ ನಿನಗೆ ಎಂದು ಅಂಜಲಿ ಕಿರುಚುವಂತೆ ಕೂಗಿದಳು. ಮಡದಿಯ ಬೊಬ್ಬೆಗೆ ಸ್ನಾನ ಮುಗಿಸಿ ಮೈ ಕೂಡ ಒರೆಸದೆ ಟವಲ್ ಸುತ್ತಿಕೊಂಡು ಬಾತ್ರೂಮಿನಿಂದ ಓಡಿ ಬಂದ ಜೀವ ಮೊಬೈಲ್ ಕಿವಿಗಿಟ್ಟು ತಲೆ ಮೇಲೆ ಕೈ ಹೊತ್ತು ನಿಂತವಳನ್ನು ನೋಡಿ ಗಾಬರಿಯಲ್ಲಿ ಅವಳೆದುರು ಹೋದನು. ವೈಫಿ ಏನಾಯ್ತು? ಯಾಕೆ ಕಿರುಚ್ಕೊಂಡೆ ಎಂದಾಗ ಅವನಿಗೆ ಕೈಸನ್ನೆಯಲ್ಲೇ ಸುಮ್ಮನಿರುವಂತೆ ಹೇಳಿ, ನೋಡು ಐಶು, ನಾಳೆ ಬರ್ತೀನಲ್ಲ ಗಿರಿಧಾಮಕ್ಕೆ, ಆಗ್ಲೇ ಮಾತಾಡೋಣ. ಅಲ್ಲಿಯವರೆಗೆ ಪ್ಲೀಸ್ ನೀನು ತೆಗೆದುಕೊಂಡ ಡಿಸಿಷನ್ ಬಗ್ಗೆ ಯೋಚನೆ ಮಾಡು ಅಂತ ಕಾಲ್ ಕಟ್ ಮಾಡಿ ಮಂಚದ ಮೇಲೆ ಮೊಬೈಲ್ ಎಸೆದು ಕುಳಿತಳು. ಓಯ್ ಏನಾಯ್ತು? ಯಾಕಿಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೀಯಾ ಎಂದವನತ್ತ ನೋಡಿದವಳಿಗೆ ಅವನ ತಲೆ ಕೂದಲಿನಿಂದ ತೊಟ್ಟಿಕ್ಕುತ್ತಿರುವ ನೀರಿನ ಜೊತೆ ಮೈ ಮೇಲಿನ ನೀರಿನ ಹನಿಗಳನ್ನು ನೋಡಿ ಎದ್ದು ವಾರ್ಡ್ರೋಬ್ ಬಳಿ ಹೋಗಿ ಒಳಗಿನಿಂದ ಟವಲ್ ತೆಗೆದಳು. ಜೀವನನ್ನು ಅಲ್ಲೇ ಕೂರಿಸಿದ ಅಂಜಲಿ ಅವನ ತಲೆ ಕೂದಲು ಮೈ ಒರೆಸುತ್ತಿದ್ದರೆ ಅವಳ ಕೈ ಹಿಡಿದೆಳೆದು ತನ್ನ ಮಡಿಲಲ್ಲಿ ಕೂರಿಸಿಕೊಂಡವನು ವೈಫಿ ನಾನು ಆಮೇಲೆ ಮೈ ಒರೆಸ್ಕೋತೀನಿ, ಐಶ್ವರ್ಯನಿಗೆ ಅದೇನಾಯ್ತು ಹೇಳು ಮೊದಲು ಅಂದ. ಅವನ ಮಡಿಲಿನಿಂದ ಎದ್ದು ಪುನಃ ಅವನ ತಲೆ ಕೂದಲು ಒರೆಸುತ್ತಾ ಸ್ನಾನ ಮಾಡಿ ಹಾಗೆ ಓಡಿ ಬಂದಿದ್ದೀಯಲ್ಲ. ಎಲ್ಲಾದರೂ ಥಂಡಿಯಾಗಿ ಶೀತ ಆದ್ರೆ ಏನು ಎಂದು ಗದರುತ್ತಿದ್ದರೆ ಅವಳ ಕೆಲಸ ಮುಗಿಸುವ ತನಕ ಸುಮ್ಮನೆ ಕುಳಿತನು. ಐಶು ಬಗ್ಗೆ ಹೇಳೋಕೆ ತುಂಬಾ ಇದೆ, ಹೋಗಿ ಬಟ್ಟೆ ಹಾಕೊಂಡು ಬಾ ಅಂತ ಟವಲ್ ಅವನ ಭುಜದ ಮೇಲಿಟ್ಟವಳ ಕೈ ಹಿಡಿದು ತನ್ನೆಡೆಗೆ ಎಳೆದುಕೊಂಡ ಜೀವ, ಇಷ್ಟು ಮಾಡಿದವಳಿಗೆ ಡ್ರೆಸ್ ಕೂಡ ಹಾಕೋಕಾಗಲ್ವಾ ಪ್ಲೀಸ್ ವೈಫಿ ಎಂದವನ ಉಸಿರು ಅವಳೆದೆಗೆ ಸೋಕುತ್ತಿತ್ತು. ತಕ್ಷಣ ಅವನನ್ನು ದೂರ ಸರಿಸಿ. ಹಬ್ಬಾ ಹೋಗು ಬಟ್ಟೆ ಹಾಕೊಂಡು ಬಾ, ಐಶು ವಿಷಯದಲ್ಲಿ ನಿನ್ನ ಅಭಿಪ್ರಾಯ ತುಂಬ ಮುಖ್ಯ ನನಗೆ, ಪ್ಲೀಸ್ ಎಂದ ಕೂಡಲೇ ಟೀ ಶರ್ಟ್ ಶಾರ್ಟ್ಸ್ ಹಾಕಿಕೊಂಡು ಬಾಲ್ಕನಿಯಲ್ಲಿ ಕುಳಿತಿರುವವಳ ಪಕ್ಕದಲ್ಲೇ ಹೋಗಿ ಕುಳಿತನು. ಹೂಂ ಹೇಳು ಏನಾಯ್ತು ಐಶ್ವರ್ಯನಿಗೆ ಅಂದಾಗ ಅವಳಿಗೆ ಆಯುಷ್ ಮತ್ತು ಚರಣ್ ಇಬ್ಬರೂ ಇವತ್ತು ಕಾಲ್ ಮಾಡಿ ಪ್ರಪೋಸ್ ಮಾಡಿದ್ರಂತೆ. ವಾಟ್? ಆಯುಷ್ ಅಂದ್ರೆ ಅದೇ ನಮ್ಮ ಇವೆಂಟ್ಸ್ ಕಂಪನಿ ಓನರ್ ಮಗ ಅಂದಾಗ ಹೌದೆಂದು ತಲೆಯಾಡಿಸಿದ ಹೆಂಡತಿಯನ್ನು ನೋಡಿ ಇನ್ನು ಆ ಚರಣ್ ನಿನ್ನ ಫ್ರೆಂಡ್ ಅಂದಾಗ ಅದಕ್ಕೂ ಹೌದೆಂದು ತಲೆಯಾಡಿಸಿದಳು.
ಆ ಕ್ಷಣ ಸುಮ್ಮನಿದ್ದ ಜೀವ ಜೋರಾಗಿ ನಗಲು ಶುರು ಮಾಡಿದರೆ ಅಂಜಲಿ ಅವನನ್ನು ವಿಚಿತ್ರವಾಗಿ ನೋಡುತ್ತಿದ್ದಳು. ನಿಮಿಷಗಳ ಬಳಿಕ ನಗು ನಿಲ್ಲಿಸಿ ಸಾರಿ ವೈಫಿ, ಅಲ್ಲ ನಿನ್ನ ಗೆಳತಿಯ ಗುಡ್ ಲಕ್ ನೋಡಿ ನಗು ಬಂತು. ಯಾರಿಗುಂಟು ಯಾರಿಗಿಲ್ಲ ಅನ್ನೋ ಭಾಗ್ಯ. ಹೌದು, ನಿನ್ನ ಫ್ರೆಂಡ್ ಏನಂದ್ಲು ಅಂದ. ಆಯುಷ್ ಅವಳಿಗೆ ಮ್ಯಾರೇಜ್ ಪ್ರಪೋಸ್ ಮಾಡಿದರೆ ಚರಣ್ ಲವ್ ಪ್ರಪೋಸ್ ಮಾಡಿದ್ದಾನಂತೆ. ಈಗ ಅವಳು ಕನ್ಫ್ಯೂಸಲ್ಲಿದ್ದಾಳೆ ಎಂದವಳನ್ನು ನೋಡಿ ಜೀವ ಮುಖ ಕಿವುಚಿದನು. What rubbish wifey? Confuse ಆಗಿದ್ದಾಳೆ ಅಂದ್ರೆ? Is she mad? ಅಲ್ಲ, ಅವಳಿಗೆ ಅವಳ ಫೀಲಿಂಗ್ಸ್ ಬಗ್ಗೆ ಕ್ಲಾರಿಟಿ ಇಲ್ವಾ? ಏನು ಇಬ್ಬರ ಲೈಫಲ್ಲೂ ಆಟ ಆಡೋಕೆ ಹೊರಟಿದ್ದಾಳಾ ಹೇಗೆ ಅಂತ ತುಸು ಅಸಮಾಧಾನದಲ್ಲಿಯೇ ಕೇಳಿದನು. ಹಾಗಲ್ಲ ಜೀವ, ನನ್ನ ಬಗ್ಗೆ ಚರಣ್ ಜೊತೆ ಮಾತಾಡ್ತಾ. ಆ ಆರು ತಿಂಗಳಲ್ಲಿ ಅವರಿಬ್ಬರು ಒಬ್ಬರಿಗೊಬ್ಬರು ಕ್ಲೋಸ್ ಆಗಿದ್ದಾರೆ. ಬಟ್ ಅವಳಿಗೆ ಆ ಫೀಲಿಂಗ್ಸ್ ಮೇಲೆ ಕ್ಲಾರಿಟಿ ಇಲ್ಲ. ಅದಕ್ಕೆ ಆಯುಷ್ ಕಾಲ್ ಮಾಡಿ ಮ್ಯಾರೇಜ್ ಪ್ರಪೋಸಲ್ ಇಟ್ಟಾಗ ಅವಳು ಕನ್ಫ್ಯೂಸ್ ಆಗಿರೋದು ಎಂದು ಗೆಳತಿಯ ಮನಸ್ಥಿತಿಯ ಬಗ್ಗೆ ಹೇಳಿಕೊಂಡಳು. ಅವಳ ವಿಷಯ ಬಿಡು, ನಿನ್ನ ಪ್ರಕಾರ ಚರಣ್ ಐಶ್ವರ್ಯಾಳಿಗೆ ತಕ್ಕನಾದವನು ಅಂತನ್ನಿಸುತ್ತಾ ನಿನಗೆ ಅಂತ ತನ್ನವಳನ್ನೇ ದಿಟ್ಟಿಸುತ್ತಿದ್ದರೆ ಕ್ಷಣವೂ ಯೋಚಿಸದೆ ಇಲ್ಲವೆಂದು ತಲೆಯಾಡಿಸಿದಳು. ಯಾಕೆ ಎನ್ನುತ್ತಾ ದೃಷ್ಟಿ ಕದಲಿಸದೆ ಅವಳನ್ನೇ ನೋಡಿದ. ಚರಣ್ ಐಶುವನ್ನು ಕಾಂಟ್ಯಾಕ್ಟ್ ಮಾಡಿದ್ದು ನಮ್ಮ ಗಂಡ ಹೆಂಡತಿಯ ನಡುವೆ ಏನು ನಡೀತು ಅನ್ನೋದನ್ನ ತಿಳ್ಕೊಳ್ಳೋಕೆ. ನಂತರ ಐಶು ಅವನಿಗೆ ಕಾಲ್ ಮಾಡೋಕೆ ಶುರು ಮಾಡಿದ್ದು ನಾನು ಪ್ಯಾರಿಸಲ್ಲಿ ಹೇಗಿದ್ದೇನೆ ಎನ್ನುವ ಕಾಳಜಿಯಲ್ಲಿ. ಈ ನಡುವೆ ಅವರಿಬ್ಬರ ನಡುವೆ ಅದ್ಯಾವ ಮಾತುಕತೆಯಾಗಿದೆಯೋ ನನಗೆ ಗೊತ್ತಿಲ್ಲ ಜೀವ. ಬಟ್ ಅವರಿಬ್ಬರು ಗಂಟೆಗಟ್ಟಲೆ ಮೊಬೈಲಲ್ಲಿ ಮಾತನಾಡೋದನ್ನ ನೋಡಿದಾಗ, ಮುಖ್ಯವಾಗಿ ಚರಣನನ್ನು ಗಮನಿಸಿದಾಗ. ಅವನ ಆ ಮಾತು, ನಗುವೆಲ್ಲ ನನಗೆ ನಾಟಕೀಯ ಅಂತನ್ನಿಸಿಲ್ಲ. ಆದರೆ ಒಂದು ಮಾತು ನಿಜ, ಚರಣ್ ಐಶುನ ಕಾಂಟ್ಯಾಕ್ಟ್ ಮಾಡಿದ್ದು ಕೇವಲ ಅವನ ಹುಚ್ಚು ಪ್ರೀತಿಗಾಗಿ, ಅಂದ್ರೆ ಆ ಪ್ರೀತಿಯಾದ ನನ್ನ ಬಗ್ಗೆ ತಿಳ್ಕೊಳ್ಳೋಕೆ ಅವಳ ಹಿಂದೆ ಬಿದ್ದಿದ್ದ ಅಷ್ಟೆ. ಇಲ್ಲಿಗೆ ಬರೋಕ್ಕೂ ಮುಂಚೆ ನನ್ನ ಬಗ್ಗೆ ತಿಳ್ಕೊಳ್ಳೋಕೆ ಪುನಃ ಐಶು ಹಿಂದೆ ಬಿದ್ದರೆ ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಚರಣ್ಗೆ ವಾರ್ನಿಂಗ್ ಕೊಟ್ಟು ಬಂದಿದ್ದೆ. ಹಾಗೆಯೇ ನಾನು ವಾಪಸ್ ಬಂದಮೇಲೆ ಐಶು ಜೊತೆ ಅವನ ಬಗ್ಗೆ ಕ್ಲಿಯರ್ ಆಗಿ ಮಾತಾಡಿದ್ದೆ. ಆದರೂ ಈಗ ಸಡನ್ನಾಗಿ ಅವನ ಅವನು ಐಶುಗೆ ಪ್ರಪೋಸ್ ಮಾಡಿದ್ದಾನೆ ಅಂದರೆ. ಅವನ ಮೇಲೆ ನಂಬಿಕೆ ಬರ್ತಾ ಇಲ್ಲ ಜೀವ. ಅಲ್ಲದೆ ಅವನು ನಂಬಿಕೆಗೆ ಲಾಯಕ್ಕಾದ ವ್ಯಕ್ತಿಯೂ ಅಲ್ಲ ಅಂದಾಗ ಅವಳ ಮಾತಲ್ಲಿ ನಂಬಿಕೆ ದ್ರೋಹ ಮಾಡಿದ ಗೆಳೆಯನ ಮೇಲೆ ಅಸಹ್ಯವಾದ ಭಾವನೆ ಇತ್ತು. We all are and in some someone's story ಅನ್ನೋ ಸೇಯಿಂಗ್ಸ್ ಕೇಳಿದ್ದೀಯಾ ವೈಫಿ? ನಾವು ಎಲ್ಲರಿಗೂ ಒಳ್ಳೆಯವರಾಗಲು ಸಾಧ್ಯವಿಲ್ಲ. ಹಾಗಾಗಿ ನಿನಗೆ ಕೆಟ್ಟವನಾಗಿ ಕಂಡ ಚರಣ್ ಐಶ್ವರ್ಯಾಳಿಗೆ ಒಳ್ಳೆಯವನಾಗಿ ಕಂಡಿರಬಹುದು.
ಅಥವಾ ಐಶ್ವರ್ಯ ಅನ್ನೋ ಪ್ರೀತಿಯನ್ನು ಭೇಟಿಯಾಗೋಕೆ ಚರಣ್ಗೆ ನೀನು ಒಂದು ನೆಪವಾಗಿರಬಹುದು. ನೋಡು, ನಿನ್ನಲ್ಲಿ ಚರಣ್ ಮೇಲಿನ ಕೋಪ ಅಸಮಾಧಾನ ಕಡಿಮೆ ಮಾಡು ಅಂತಿಲ್ಲ. ಅವನಿಂದ ನಿನಗಾದ ನೋವು ಅಳಿಸೋಕೂ ಸಾಧ್ಯವಿಲ್ಲ. ಹಾಗಂತ ನೀನು ಆ ನೋವಲ್ಲೇ ಇದ್ದೀಯಾ? ಇಲ್ವಲ್ಲ? You move on Anjali. ಹಾಗೆಯೇ ಚರಣ್ ಕೂಡ ಅವನ ಲೈಫಲ್ಲಿ ಮೂವ್ ಆನ್ ಆಗಬಹುದಲ್ಲವಾ? ಪ್ರೀತಿ ಒಂದೇ ಸಲ ಆಗೋದು. ಲವ್ is once ಅನ್ನೋದೆಲ್ಲ ಬುಲ್ಶಿಟ್. ಹಾಗಿದ್ರೆ ಈ ಪ್ರಪಂಚದಲ್ಲಿ ಅರ್ಧದಷ್ಟು ಜನ ತಾವು ಪ್ರೀತಿಸಿದವರು ಸಿಕ್ಕಿಲ್ಲವೆಂದು ಮದ್ವೆ ಆಗದೆ ಇರ್ತಾ ಇದ್ರು. ಆದ್ರೆ ಈ ಹಾಗೇನೂ ಆಗಿಲ್ಲ. ಅದೆಷ್ಟು ಜನ ಪ್ರೀತಿಸಿದವರು, ಪ್ರೀತಿಯಲ್ಲಿ ಮೋಸ ಹೋದವರು ಪ್ರೀತಿ ಮರೆತು ಮೂವ್ ಆನ್ ಆಗಿ ಬೇರೆಯವರನ್ನು ಮದ್ವೆ ಆಗಿಲ್ವಾ ಹೇಳು? ಮೂವ್ ಆನ್ ಆದವರಿಗೆಲ್ಲ ಮತ್ತೊಮ್ಮೆ ಪ್ರೀತಿಯಾಗಿದೆ ಅಂದ್ಮೇಲೆ ನಿನ್ನ ವಿಷಯದಲ್ಲಿ ಮೂವ್ ಆನ್ ಆಗಿರೋ ಚರಣ್ ಮತ್ತೊಮ್ಮೆ ಐಶ್ವರ್ಯ ಮೇಲೆ ಪ್ರೀತಿಯಾಗಿದ್ದು ತಪ್ಪಾ? ಎಂದ ಗಂಡನ ಮಾತಿಗೆ ಕಿವಿಯಾದವಳಿಗೆ ಕ್ಷಣಕಾಲ ತನ್ನ ಯೋಚನೆಗಳು ತಪ್ಪು ಅಂತೆನಿಸಿತು. ಏನೂ ಪ್ರತಿಕ್ರಿಯಿಸದೆ ನಿಮಿಷಗಳ ಕಾಲ ಸುಮ್ಮನೆ ಕುಳಿತ ಹೆಂಡತಿ ನಂತರ ಕಣ್ರೆಪ್ಪೆ ಮಿಟುಕಿಸದೆ ತನ್ನನ್ನು ನೋಡುತ್ತಾ ಕುಳಿತಿರುವುದನ್ನು ಗಮನಿಸಿದವನು ಅವಳ ನೋಟಕ್ಕೆ ಕಣ್ಣು ಕಿರಿದಾಗಿಸಿ. ವೈಫಿ, ಯಾಕೆ ನನ್ನ ಹಾಗೆಲ್ಲ ನೋಡ್ತಾ ಇದ್ದೀಯಾ ಎಂದು ಕೇಳಿದ ಕೂಡಲೇ ಎದ್ದು ಅವನ ಮಡಿಲಲ್ಲಿ ಬಂದು ಕುಳಿತ ಅಂಜಲಿ ಅವನ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಅವನ ಕೆನ್ನೆಗೆ ಜೋರಾಗಿ ಕಚ್ಚಿದರೆ ಆದ ನೋವಿಗೆ. ಮಮ್ಮೀ ಎನ್ನುವ ಅವನ ಕೂಗು ಬಾಲ್ಕನಿಯಲ್ಲಿದ್ದ ಕಾರಣ ಪೂರ್ತಿ ಮನೆಯಲ್ಲಿ ಪ್ರತಿಧ್ವನಿಸಿತು. ತಕ್ಷಣ ಕೆನ್ನೆ ಸವರಿದ ಅಂಜಲಿ ಸಾರಿ ಸಾರಿ ತುಂಬಾ ನೋವಾಯ್ತಾ ಜೀವ ಅಂತ ಆತಂಕದ ಮೊಗ ಹೊತ್ತು ಕೇಳಿದವಳ ಕೆನ್ನೆಗೆ ತುಸು ಮೆಲ್ಲನೆ ಕಚ್ಚಿದನು. ಇದರ ಹತ್ತು ಪಟ್ಟಷ್ಟು ನೋವಾಯ್ತು ವೈಫಿ ಎಂದ ಕೂಡಲೇ ಆ ಕೆನ್ನೆಗೆ ಬಲವಾಗಿ ತುಟಿ ಊರಿದವಳ ವರಸೆಗೆ ನಗು ಬಂದಿತ್ತವನಿಗೆ. ಅವನ ನಗು ನೋಡಿ ಪುನಃ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಅವನಧರಗಳಿಗೆ ಲಗ್ಗೆ ಇಟ್ಟಿದ್ದಳು. ಅವಳ ನಡೆಗೆ ಆಶ್ಚರ್ಯದಲ್ಲಿ ಕಣ್ಣರಳಿಸುತ್ತಾ ಇನ್ನಷ್ಟು ಅವಳನ್ನು ಬಳಸಿ ಅವಳ ಕ್ರಿಯೆಗೆ ಸ್ಪಂದಿಸುತ್ತಿದ್ದರೆ ದೀಪ್ಸ್ ಜೀವಾ ಎನ್ನುವ ಕೂಗಿನ ಜೊತೆ ಬಾಗಿಲ ಮೇಲಿನ ಸದ್ದಿಗೆ ಇಬ್ಬರೂ ದೂರ ಸರಿದಿದ್ದರು. ಏಳಲು ಹೋದ ಹೆಂಡತಿಯನ್ನು ತಡೆದು ಅವಳನ್ನು ಪುನಃ ತನ್ನ ಮಡಿಲಿನಲ್ಲಿ ಕೂರಿಸಿದನು. ಅಂಜಲಿ ಕೊಸರಾಡುತ್ತಾ ಜೀವಾ, ಅಲ್ಲಿ ಮನು, ಲಕ್ಷ್ಮಿ ಅಕ್ಕ ಅನ್ನುತ್ತಾ ಪುನಃ ಏಳಲು ಹೊರಟವಳ ನಡುವನ್ನು ಬಳಸಿ ಏಳದಂತೆ ತಡೆದನು. ಏನಾಯ್ತು ಮನು ಅಂತ ಕುಳಿತಲ್ಲಿಂದಲೇ ಕೂಗಿದರೆ ಅವನ ಕೂಗು ಬಾಗಿಲು ದಾಟಿ ಆಚೆಗೆ ಹೋಗಿರಲಿಲ್ಲ. ಪುನಃ ಗೆಳೆಯನ ಧ್ವನಿಗೆ ಕಣ್ತೇಲಿಸಿ ಕುರ್ಚಿಯಲ್ಲಿದ್ದ ಅಂಜಲಿ ಮೊಬೈಲ್ ಕಣ್ಣಿಗೆ ಬಿದ್ದಾಗ ಪಟ್ಟನೆ ಅದನ್ನೆತ್ತಿಕೊಂಡು ಮನು ಮೊಬೈಲಿಗೆ ಕರೆ ಮಾಡಿದನು.
ಮೊದಲ ರಿಂಗಿಗೆ ಕಾಲ್ ರಿಸೀವ್ ಮಾಡಿದವನು ಅತ್ಗೆ, is everything okay? Deeps ಯಾಕೆ ಕೂಗಿಕೊಂಡ ಎಂದ ಅವನ ಧ್ವನಿಯಲ್ಲಿದ್ದ ಆತಂಕ ಗಮನಿಸಿದ ಜೀವ ಲೋ ನನಗೇನೂ ಆಗಿಲ್ವೋ, ನಿನ್ನತ್ತಿಗೆ ಜೋರಾಗಿ ಕಚ್ಚಿದ್ಲು ಎಂದರೆ? ರಾಸ್ಕಲ್, ಮೊದ್ಲು ಡೋರ್ ತೆಗಿಯೋ ಎನ್ನುವ ತಾತನ ಧ್ವನಿ ಕೇಳಿ ಅಂಜಲಿಯನ್ನು ಮಡಿಲಿನಿಂದ ಏಳಿಸಿ ಬಾಗಿಲತ್ತ ಓಡಿದನು. ಈ ಕತೆ ಇನ್ನೂ ಮುಂದುವರೆಯುವುದು. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, thank you so much.